ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲಿಗೆ ಸ್ವಾಗತ.
ಹಾಕೊಡ್ಬೇಕು?
ಇದು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ.
ನಾನು ಹಾಕೊಡಲ್ಲ. ಚಳಿಗಾಲದಲ್ಲಿ ಹಾಕೊಳಲ್ಲ ಸಾಕ್ಸು, ಇವಾಗಲ್ಲ.
ಗೊಂಬೆ ನನ್ನ ಜೊತೆ ಹೇಗೆ ಮಾತಾಡ್ತಾಳಂತ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ. ಯಾವುದನ್ನು ನಾನು ಎಡಿಟ್ ಮಾಡಿಲ್ಲ ಮತ್ತು ಮ್ಯೂಟು ಮಾಡಿಲ್ಲ.
ಯಾಕಪ್ಪ
ಅವಳು ಹೇಗೆ ನನ್ನ ಜೊತೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ತಾಳೆ ನೋಡಿ.
ಹಂಗೆಲ್ಲ ಆದ್ರೆ ಒದೆ ಬೀಳ್ತವೆ, ಗೊತ್ತು ತಾನೆ? ಯಾಕಂಗ ಹತ್ತೊಯ್ತಾರದ್ ನೀನು? ಬಾ, ಬರಲ್ಲ.
ಸಾಕು ಕೊಡಲ್ಲ.
ಸಾಕ್ಸ್ ಬೇಡ ಅಂದೆ ತಾನೆ?
ಇವಾಗ ಹಾಕೊಳ್ಬೇಕು.
ಇವಾಗ ಚಳಿನೇ ನಿಜ? ಏನಿಲ್ಲ ಬಾ,
ಹಾಕೊಡ್ಬೇಕು ಹಾಕೊಡ್ಬೇಕು
ಹಾಕೊಡಲ್ಲ. ಹಿಂಗೆಲ್ಲ ಕಿಚ್ಚೂರು ಅದೇ ಬೀಳುತ್ತೆ.
ಹಾಕೊಡ್ಬೇಕು ನನಗೆ ಇವಾಗ ಕೋಪ ಬರುತ್ತೆ. ಹಾಕೊಡಿ.
ಕೋಪ ಮಾಡ್ಕೊ,
ಹಾಕೊಂಡಿಲ್ಲ ಅಂತ ಕೋಪ ಬರುತ್ತೆ.
ಬರ್ಲಿ,
ಬರ್ಬೇಕು.
ನಂಗೆ ಯಾಕೆ ಬರುತ್ತೆ? ಬೀಳ್ತ್ಯಾ?
ಬಿಟ್ಟು ಆಮೇಲೆ ಪಾಪನ
ಇನ್ನೇನು ಕತ್ತೆನಾ?
ಅತ್ತೆ
ಎಷ್ಟು ವರ್ಷ ಕತ್ತೆಗೆ?
3 ವರ್ಷ. ಅತ್ತೆ ಕುಂಟೆ ಬಾಲ.
ಏನು ಕುದುರೆ ಬಾಲ?
ಕುಂಟೆ ಬಾಲ. ನೀವು ಹೆಚ್ಚು ಕೇಳ್ತಿಲ್ವಲ್ಲ.
ಯಾರು ಉಡ್ಸ್ಕೊಟ್ಟಿದ್ ಬಂಗಾರಿ? ಯಾರು? ಏನು ಉಡ್ಸಿರೋದು? ನಿಜ?
ನನ್ನ ಬಟ್ಟೆ ಆಗಿತ್ತು, ನೀವು ಕೋಪ ಮಾಡ್ಬೇಡ ನನಗೆ.
ಹ್ಞೂ, ಬಟ್ಟೆ ಒಗಿತಾ ಇದೆಯಾ? ಕೊಪ್ಪ ಬಸ್ಬಾರ್ದ? ಎಲ್ಲ ಸೋಪೆಲ್ಲ ಅದು ಸೋಪಾ? ಹಾಂ, ಓ ಇದೆ ಒಂದು ರಾಶಿ ಬಟ್ಟೆ. ಹೋಗಿ ಬೇರ್ಬೇನೆ.
ತಕೊಡು.
ಏನ? ಹಾಂ, ಎತ್ಕೊಂಡು ಹೋಗಿ.
ಹಂಗೆ ಹಾಕ್ಬೇಕು.
ಹಾಂ ಹಾಂ.
ಒಣಗಾಕ್ಬೇಕು ತಕೊಳ್ಳಿ.
ಆಗೋಯ್ತು ಜಾಲ್ಸಿ. ಸರಿ. ಹ್ಞೂ
ಇವಾಗ ತಿರ್ಗಾ ಇಲ್ಲ
ಸರಿ.
ಬಜಿತಾನೆ.
ಒದಿತಾರಾ? Good girl. ನಮಸ್ಕಾರ ಮಾಡ್ಕೊಂಡ.
ತಿರ್ಗಾಡಪ್ಪ.
ಹೋಗಪ್ಪ.
ಎಲ್ಲಿ?
ಕೆಳಗಡೆ.
ಏನದು?
ಬೇ ಅಂತದಲ್ಲ.
ನಾಯಿ ಬ್ಯಾಂದದ?
ಬಾಬಾ ಬಾಬಾ ಅಂತದಲ್ಲ ನಾಯಿ.
ಮತ್ತೆ?
ಅದು ಚಿಕ್ಕ ನಾಯಿ, ದೊಡ್ಡ ನಾಯಿ ಟಿಯನ್ ಟಿಯನ್ ಕುರಿ ಮ್ಯಾ ಅಂತದೆ.
ಟಿಯನ್ ಟಿಯನು.
ಹಾಂ, ಟಿಯನ್ ಬೇಕು ನಂಗೆ. ಟಿಯನ್ ಅಂದ್ರೆ ನಂಗೆ ಟಿಯನ್ ಇಷ್ಟ, ನಂಗೆ ಡೋರನು ಇಷ್ಟ, ಕಿಟ್ಟನು ಇಷ್ಟ, ಮಟನ್ ಪಟನ್ ಇಷ್ಟ, ಎಲ್ಲ ನಂಗೆ ಇಷ್ಟ.
ಈ ಕಡೆ ಬಿದ್ದಿದ್ರೆ.
ಕೊಡೋಣ ನಂಗೆ, ಪಾಪಗೂ ಕೊಡೋಣ ಅವಳಿಗೆ. ಅಪ್ಪ. ಕೊಡೆ.